ಏನ್ ಥಂಡಿ ಐತಿ ಯವ್ವಾ. ಚಳಿ ನೆಗಡಿ ಬೇರೆ ಆಗ್ಬಿಟ್ಟತಿ, ಕೆಮ್ಮು ಬೇರೆ. ಈ ಚಳಿಗೆ ಎಲ್ಲೂ ಹೊರಗೆ ಹೋಗಂಗೂ ಆಗವಲ್ದು ಯವ್ವ. ಈ ನನ್ನ ಹೆಂಡತಿ ಪಾರಿಗೆ ಒಂದ್ ಕಪ್ ಚಾ ಮಾಡಿಕೊಡಂಗು ನೆನಪಿಲ್ಲನ ಯವ್ವ. ಥಂಡಿ ಈ ನೆಗಡಿಗೆ ಮೂಗೆಲ್ಲಾನು ಸೋರಾಕತ್ ಬಿಟ್ಟತಿ. ಕೆಮ್ಮಿ ಕೆಮ್ಮಿ ಗಂಟ್ಲ ಎದೆ ಎಲ್ಲಾನು ನೋಯ್ಸಾಕತ್ ಬಿಟ್ಟತಿ. ಎಲ್ಲಿ ಓದ್ಲಿಕ್ಕೆ ಪಾರಿ? ಪಾರು, ಏ ಪಾರಿ, ನಾನು ಇಷ್ಟೊಂದು ಕೆಮ್ಮಾಕತ್ರು ನಿನಗ ಕೇಳಿಸ್ವಲ್ತನ? ಬಾರ, ಏ ಎಲ್ಲಿ ಅಡ್ಗೆ ಮನ್ಯಾಗ ಸೆಟ್ಟದೇನ? ಅವ್ವ. ನೀನೊಬ್ಬಿಕಿ ಬೆಚ್ಚಗ ಒಲಿ ಮುಂದ ಕುಂತು ಬಿಡು, ನಾನಿಲ್ಲಿ ತಂಡ್ಯಾಗ ನಡ್ಕೊಂತ ಕುಂತ ಬಿಡ್ತೇನೆ. ಈ ಹಾಳಾದ ಕೆಮ್ಮೊಂದು ಹೋಗವಲ್ದು. ಯವ್ವ, ಈಕಿ ಎಲ್ಲಿ ಹೋದ್ಲಿಕ್ಕಿ? ಪಾರಿ, ಏ ಪಾರಿ, ನಾ ಒದ್ರದ್ ನಿನಗಿನ್ನೂ ಕೇಳ್ಸವಲ್ದನಾ?
ಅಯ್ಯಯ್ಯ, ಶುರು ಮಾಡಿದ್ರಲ್ಲ, ಬೆಳಗ್ಗೆ ಹರಿತೈತಿ ಹರಿತೈತಿ ಇದನ್ನ ಕೇಳೋದಾಗೈತಿ. ಅಲ್ಲ, ನಾ ಕೆಮ್ಮೋದು ಕೇಳಿಸ್ವಲ್ದು ಅಂತ ಅನ್ನಕತ್ತಿರಲ್ಲ, ಬೆಳಗ್ಗೆ ಬೆಳಗ್ಗೆ ನೀವು ಕೆಮ್ಮೋದು ಕೇಳ್ಕೊಂತ ಕುಂದ್ರಾಕ ಅದೇನು ದ್ಯಾಮೋನ್ ಗುಡ್ಯಾಗ ಹಚ್ಚೋ ಸುಪ್ರಭಾತ ಅನ್ಕೊಂಡಿರನ? ಅಲ್ಲ, ಬೆಳಗ್ಗೆ ಜಲ್ದಿನೇ ಎದ್ದು ಕೆಲಸನಾರ ಮಾಡಕ್ಕೆ ಏನಿರ್ತೈತಿ ನಿಮಗೆ? ಮಲ್ಕೋಬೇಕಿಲ್ಲ ಇನ್ನೂ ಸ್ವಲ್ಪ ಹೊತ್ತು? ಜಲ್ದಿನೇ ಎದ್ದು ಪಾರು ಪಾರಿ ಅಂತ ಒದರ್ಕೊಂತ ನಿಂತು ಬಿಡ್ತೀರಿ. ಅಲ್ರಿ, ನಂದ ನನಗ ಕೆಲಸ ರಗೂಡೈತಿ. ಈ ಥಂಡ್ಯಾಗ ನೀರ್ ಅನ್ನೋದು ಬರ್ಪ್ ಬರ್ಪ್ ಆದಂಗ ಆಗೈತಿ. ನೀರಾಗ ಕೈ ಇಡೋ ಹಂಗಿಲ್ಲ. ಅಂತಾದ್ರಾಗ ಅಂಗಳ ಬಾಗ್ಲ ಕಸ ಹೊಡೆದು ಬಾಂಡೆ ತೊಳ್ಯಾಕತ್ತೇನಿ. ಎದಕ್ಕೆ ನೀವು ಒದ್ರಾಕತ್ತೀರಿ ನನ್ನ? ನನ್ನಿಂದ ಏನಾರ ಕೆಲಸ ಏರ್ಗಟ್ ನಿಂತತೇನಿ ಇಲ್ಲೇ? ಹಾ.
ಅಲ್ಲಿ ಪಾರು, ನಂಗೊಂದಿಷ್ಟು ಮಾತಾಡಕ ಅವಕಾಶ ಕೊಡು. ಮದುವೆ ಆಗಿ 15 ವರ್ಷ ಆತು. 15 ವರ್ಷದಿಂದ ಮಾತಾಡೋದು ಹೆಂಗಂತ ಹೇಳಿ ಮರ್ತ ಬಿಟ್ಟ ನೀನ. ಅಲ್ಲ, ನಾನಿನ್ನ ಕರೆದಿದ್ದು ಕೆಮ್ಮು ನೆಗಡಿ ಜೋರಾಗೈತಿ ಅವ್ವ, ಒಂದ್ ಕಪ್ಪು ಶುಂಠಿ ಕಾಡೆ ಮಾಡಿ ಕೊಡ್ತೀಯನ ಅಂತ ಹೇಳಿ ಕರೆದಿದ್ದಷ್ಟು. ಅಷ್ಟಕ್ಕ ಇಷ್ಟು ಮೈ ಮ್ಯಾಲೆ ಹಂಗ ತೆವ್ ಬಂದಂಗ ಆಡಕತ್ತೀಯಲ್ಲ. ಅಲ್ಲ ಮಾರೈತಿ, ಒಂಚೂರು ಶುಂಠಿ ಕಾಡೆ ಮಾಡಿ ಕೊಡ್ತೀಯನ ಒಂದ್ ಸ್ವಲ್ಪ?
ಹ್ಞೂ ಹ್ಞೂ, ದೆವ್ವಂತ ದೆವ್ವ. ಈ ಥಂಡ್ಯಾಗ ಆ ಬಾನ್ಯಾಗಿನ ನೀರು ತಗೊಂಡು ಬಾಂಡೆ ತಿಕ್ಕಾಕತ್ತರ ದೆವ್ವಲ್ಲ, ಅದರ ಅವನು ಬರ್ತೈತಿ ಮೈಯಾಗ. ಅಲ್ಲ, ನಾ ನಿಮಗೆ ನಿನ್ನೆನ ಹೇಳಿದ್ನೇನಿಲ್ಲ, ಕೆಮ್ಮು ನೆಗಡಿ ಜೋರಾಗಂಗೆ ಕಾಣ್ಸಾಕತ್ತೈತಿ, ಡಾಕ್ಟರ್ ಕಡೆ ಹೋಗಿ ಬರ್ರಿ ಅಂತ ಹೇಳಿ? ಹೋಗ್ಲಿಲ್ಲ. ಈಗ ಈ ಪರಿ ಕೆಮ್ಕೊಂತ ಮೂಗು ಏರಿಸ್ಕೊಂತ ಬೆಳಿಗ್ಗೆ ಬೆಳಿಗ್ಗೆ ಪಾರಿ ಪಾರಿ ಅನ್ಕೊಂತ ಕುಂತ ಬಿಟ್ರೆ ನೆಗಡಿ ಜಡ್ ಹೊಕ್ಕತೇನ ಅದು?
ಅಲ್ಲ ಪಾರು, ಅವ್ವ, ಏನ್ ನೆಗಡಿ ಜಡ್ಡು ದೊಡ್ಡದನ? ಶುಂಠಿ ಕಾಡೆ ಕುಡೋದು ಸ್ಟೀಮ್ ತಗೊಂಡ್ಬಿಟ್ರ ಕಮ್ಮಿ ಆಕೈತಿ. ಅಷ್ಟಕ್ಕೆಲ್ಲ ಅವ್ವ, ಡಾಕ್ಟರ್ ಕಡೆ ಯಾಕೆ ಹೋಗೋದು? ಕೆಮ್ಮಿ ಕೆಮ್ಮಿ ತಲಿನೂ ಯಾಕತ್ತಿ ಬಿಟ್ಟತಿ, ಎದಿನೂ ನೋಯಾಕತ್ತೈತಿ. ಒಂಚೂರ ವಿಕ್ಸ್ ಹಚ್ಚಿ ತಲಿ ಒತ್ತಬಾರ ಪ್ಲೀಸ ನನ್ನ ಬಂಗಾರಿ. ಕೆಮ್ಮು ಭಾಳ ಆಗೈತಿ, ಪ್ಲೀಸ.
ಇಂಥದಕ್ಕೇನು ಕಮ್ಮಿ ಇಲ್ಲ. ಬೆಳಗಿನ ಕೆಲಸದಾಗ ಇದೊಂದು ಕಮ್ಮಿ ಆಗಿತ್ತು ನನಗೆ. ಅಲ್ಲ ನೋಡ್ರಿ, ನಾನು ನಿಮ್ಗೆ ಈಗ ಹೇಳ್ತೇನೆ, ಈ ತಲೆನೋವು, ಕೆಮ್ಮು, ನೆಗಡಿ ಅಂಥವೇನಾರ ಬರೋದಿತ್ತು ಅಂತಂದ್ರೆ ಅವಕ್ಕೆಲ್ಲ ಮಧ್ಯಾಹ್ನದಾಗ ಬಾ ಅನ್ರಿ. ನಾನು ಅವಾಗ ಫ್ರೀ ಆಗಿರೋದು. ಈ ಬೆಳಗಿನ ಬೆಳಗಿನ ಕೆಲಸದಾಗ ಇವನ್ನೆಲ್ಲ ಮಾಡ್ಕೊಂತ ಕುಂದ್ರಾಕ ನನಗೆ ಆಗೋದಿಲ್ಲ. ತಡ್ರಿ, ಬಂದೆ. ಒಂಚೂರ ಶುಂಠಿ ಕಡೆ ಮಾಡ್ಕೊಂಡು ಬರ್ತಾನೆ, ಸ್ವಲ್ಪ ಕುಡಿದ್ರಿ ಅಂತಂದ್ರೆ ಗಂಟ್ಲೆಲ್ಲ ಸರಿ ಆಕತಿ. ಅಲ್ಲ, ನಾನು ನಿನ್ನೇನ ಹೇಳಿದ್ದೆ, ಸ್ವಲ್ಪ ಇದ್ದಾಗ ಹೋಗಿ ತೋರಿಸ್ಕೊಂಡು ಗುಳಿಗೆ ತಗೋರಿ ಅಂತ ಹೇಳಿ.
ಅವ್ವ.
ಅವಾಗ ಗುಳಿಗೆ ಎಣ್ಣೆ ತಗೊಳ್ಳೋದು ಬಿಟ್ಟು ಜಾಸ್ತಿ ಆಗಿಂದು ಅದು ಮಾಡಿಕೊಡು, ಇದು ಮಾಡಿಕೊಡು, ಅಲ್ಲಿ ತಿಕ್ಕು, ಇದಲ್ಲಿ ತಿಕ್ಕು, ಎಲ್ಲಿ ಒತ್ತು ಇಲ್ಲಿ ಒತ್ತು ಅಂತ ಹೇಳಿ ಸುರು ಹಚ್ಚಿ ಬಿಡ್ತಾರ. ಈ ಬೆಳಗಿನ ಕೆಲಸದಾಗ ಇದೊಂದು ನನಗೆ ಕಮ್ಮಿ ಆಗಿತ್ತು.
ಅಲ್ಲ ಮಾರೈತಿ, ಒಂಚೂರ ಶುಂಠಿ ಕಾಡೆ ಮಾಡಿಕೊಡು ಅಂತಂದ್ರ ಒಟ್ಟು ಉಡ್ಕೊಂತ ಹೊಂಟಿಯಲ್ಲ, ಏನದು ವಟ ವಟ ಅನ್ನಕತ್ತಿದಿ?
ವಟ ವಟ ಅನ್ನೋದು ಬಿಟ್ರೆ ನನಗೆ ಏನು ಬೇರೆ ಕೆಲಸ ಇಲ್ಲ ನೋಡು. ತಡ್ರಿ ಬರ್ತಾನೆ, ಒಂಚೂರ ಶುಂಠಿ ಕಡೆ ಮಾಡ್ಕೊಂಡು ಬಂದು ಏನು ವಟ ವಟ ಅನ್ನಕತ್ತೀನಿ ಅಂತ ಹೇಳಿ ನಿಮಗೆ ಹೇಳ್ತಾನೆ.
ಏನು ಕೆಮ್ಮವ್ವ ಯವ್ವ, ಹವಲಿಂದ ಜೋಡಾತ ಏನ? ಮೂಗೇರಿ ಸೇರಿಸಿ ಮೂಗೂರಿ ಆಕತೈತಿ. ಕೆಮ್ಮಿ ಕೆಮ್ಮಿ ಗಂಟ್ಲ ಎದಿ ತಲಿ ಒಂದ್ ಸೈಡ್ ಆಕತೈತಿ. ತಲಿ ಎಲ್ಲೆ ಒಡೆದು ಹನ್ನೆರಡು ಆಕತೇನವ್ವ ಯವ್ವ. ಯವ್ವ, ಯಾವ ಪರಿ ತಂಡೈತಿ.
ಅಯ್ಯಯ್ಯ, ಅದೆಷ್ಟು ಕೆಮ್ತೀರಿ ಕ್ಯಾಕರ್ಸ್ತೀರಿ, ನನಗಂತೂ ನೋಡಾಕ ಆಗವಲ್ದು. ಈ ಕಡೆ ಕುಡಿದು ಅಲ್ಲೇ ಮೊನ್ನೆ ಅತ್ತಿಯರಿಗೆ ಅಂತ ಹೇಳಿ ತಂದಿದ್ವು ಗುಳಿಗೆ ಅದಾವು. ಆ ಗುಳಿಗೆ ಒಳಗಿಂದು ನೀಲಿ ಕವರ್ನ್ಯಾಗಿಂದು ಒಂದು ಗುಳಿಗೆ ತಗೋರಿ. ತಗೊಂಡು ಬೆಚ್ಚಗ ಮಲ್ಕೋರಿ. ಅಂದ್ರೆ ಜ್ವರ, ನೆಗಡಿ, ಕೆಮ್ಮು ಎಲ್ಲ ಕಮ್ಮಿ ಆಕ್ಕವು.
ಹ್ಞೂ, ಎಷ್ಟಂತೀಯ ಅನ್ನೋ. ಈ ಕೆಮ್ಮು ನೆಗಡಿ ನಂಗೆ ಬರ್ದನ ನಿನಗೆ ಬಂದಿದ್ರ ಯವ್ವ ಗೊತ್ತಾಕಿತ್ತು ನಿನಗ. ಹ್ಞೂ, ಅನ್ನ ಅನ್ನ, ಎಷ್ಟಂತೀಯ ಅನ್ನ.
ಅಯ್ಯ, ಅದು ನಿಮ್ಮನ್ ಬಿಟ್ಟು ನನಗೆ ಯಾಕೆ ಬರ್ತತಿ? ನಾನೇನು ನಿಮ್ಮಂಗ ಊರಾಗ ಅಲ್ಲೇ ಇಲ್ಲೇ ಅಡ್ಡಾಡಕ್ ಹೋಗಿಲ್ಲ. ಮತ್ತಷ್ಟ ಅಲ್ದಾನ ಮನ್ಯಾಗ ಮಾಡಿದ್ದು ಕಮ್ಮನ್ ಅಡ್ಗಿ ಬಿಟ್ಟು ಚಾದ ಅಂಗಡ್ಯಾಗಿಂದು ಮಿರ್ಚಿ ಬಜಿ ಮಂಡಕ್ಕಿ ಅಂತ ಹೇಳಿ ಏನು ತಿಂದಿಲ್ಲ. ಈಗ ನೋಡ್ರಿ, ಅವು ಯಾ ಎಣ್ಣೆ ಕರ್ದಿದ್ವ ಏನ, ಅದನ್ನ ತಿಂದು ಬಂದಿರಿ. ಒಂದ ಸಮ ಕೆಮ್ಮು ನೆಗಡಿ ಐತಿ. ತಗೋರಿ, ಮೊದಲ ಈ ಕಾಡೆ ಕುಡೀರಿ. ಒಂದೆರಡು ದಿನ ಹಿಂಗ ಕಾಡೆ ಕುಡಿದ್ರಿ ಅಂತಂದ್ರ ಕೆಮ್ಮು ಹೊಕ್ಕತಿ.
ಒಂದೀಟು ಖಾಡೆ ಮಾಡಿಕೊಟ್ಟು ಊರೆಲ್ಲ ಮಾತಾಡ್ತೀಯಲ್ಲ. ಮೊದ್ಲು ದವಾಖಾನಿ ಎಲ್ಲಿದ್ವು? ಮನ್ಯಾಗ ಔಷಧ ಮಾಡಿಕೊಡ್ತಿದ್ರು. ಮೆಣಸಿನ ಸಾರು, ಮೆಣಸಿನ ಕಡುಬು ಅಂತ ಹೇಳಿ ಮಾಡಿಕೊಟ್ರ ಒಂದೆರಡು ದಿನ ಕಡುಬು ತಿಂದು ಬಿಟ್ರ ನೆಗಡಿ ಜಪ್ ಅಂತ ಹೇಳಿ ಹೊಕ್ಕಿತ್ತು. ಈಕೆ ಒಬ್ಬಿಕಿ ನಮ್ಮವ್ವ ಸಸಿ ಬಂದಿಂದ ಅಡ್ಗೆ ಮನೆಗೆ ಹೋಗೋದ ಬಿಟ್ಟು ಬಿಟ್ಟಾಳ. ನೆಗಡಿ ಬಂತಂತಂದ್ರ ದವಾಖಾನಿ, ಜ್ವರ ಬಂದ್ರು ದವಾಖಾನಿ. ಅವು ಹೇಳಿ ಒಂದ್ ಸ್ವಲ್ಪ ಮೆಣಸಿನ ಕಡುಬು ಮಾಡಿಸಿಬಿಡು. ನಡಿ ನಡಿ, ಹೋಗಿ ಮೆಣಸಿನ ಕಡುಬು ಮಾಡಿಸು. ಎಲ್ಲಿ ಗುಳಿಗೆ ಔಷಧ ತಗೊಳ್ಳೋದು? ನೆಗಡಿ ಹೊಕ್ಕತಿ. ಒಂದೆರಡು ಕಡುಬು ತಿಂದೆ ಅಂತಂದ್ರೆ ಕಡುಬು ಮಾಡಿಸ್ ನಡಿ.
ಅಲ್ಲ, ನಿಮ್ಗೆ ಮೆಣಸಿನ ಕಡುಬು ತಿನ್ನಂಗಾಗಿತ್ತು ಅಂತಂದ್ರೆ ಮೆಣಸಿನ ಕಡುಬು ಮಾಡು ಅಂತ ಹೇಳ್ರಿ. ಅದನ್ನು ಬಿಟ್ಟು ಅವ್ವನ ಕಡೆ ಮಾಡಿಸು, ಅವ್ವ ಹೇಳು, ಮನ್ಯಾಗ ಅದನ್ನ ಮಾಡ್ಕೊಡ್ತಿದ್ರು ಇದನ್ನ ಮಾಡ್ಕೊಡ್ತಿದ್ರು ಅಂತ ಹೇಳಿ ಕಂಕಣ ಸುತ್ತಿ ಮೈಲಾರಕ್ಕೆ ಯಾಕೆ ಬರ್ತೀರಿ?
ಅಯ್ಯ, ಅಷ್ಟಕ್ಕೂ ಇಷ್ಟಕ್ಕೂ ಯಾಕೆ ಸಿಟ್ಟು ಮಾಡ್ಕೊಂತೀಯ ಪಾರು? ನಿನಗ ಮೆಣಸಿನ ಕಡುಬು ಮಾಡಾಕ ಬರ್ತತೇನಿಲ್ಲ ಅಂತ ಹೇಳಿ ಅವು ಹೇಳಿ ಮಾಡಿಸು ಅಂತಂದೆ. ಸಿಟ್ಟು ಮಾಡಕ್ ಹೋಗ್ಬೇಡ್ರಿ. ಒಟ್ಟು ನನಗ ಮೆಣಸಿನ ಕಡುಬು ಮಾಡಿ ಕೊಟ್ರೆ ಸಾಕಾಗೈತಿ ನೋಡು.
ಅಯ್ಯ, ಅದ್ರಾಗ ಏನ್ ದೊಡ್ಡದೈತಿ? ಚಪಾತಿ ಹಿಟ್ಟು ನಾದ್ಕೊಂಡಂಗ ಗೋಧಿ ಹಿಟ್ಟು ನಾದಿ ಇಟ್ಕೋಬೇಕು. ಸ್ವಲ್ಪ ಬೆಲ್ಲ ಜಜ್ಜಿ ಸೈಡ್ ಇಟ್ಟು ಹೋಗ್ಬೇಕು.
ಹ್ಞೂ, ಮುಂದೆ?
ಹ್ಞೂ, ಹೇಳ್ತೇನೆ ತಡ್ರಿ. ಆ ಬೆಲ್ಲ ಏನು ಜಜ್ಜಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಹೆರದ್ ಕೊಬ್ಬರಿ, ಸ್ವಲ್ಪ ಶುಂಠಿ, ಹಂಗ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಎರಡು ಲವಂಗ ಹಾಕಿ ಚಂದಾಗ ಮಿಕ್ಸಿ ಮಾಡ್ಕೋಬೇಕು. ಅದನ್ನ ಸಣ್ಣಗ ಉಂಡಿ ಮಾಡಿ ಮಾಡಿ ಸೈಡ್ಗೆ ತೆಗೆದಿಟ್ಕೋಬೇಕು. ಚಪಾತಿ ಹಿಟ್ಟಿನಂಗ ನಾದ್ ಇಟ್ಕೊಂಡಿದ್ವಲ್ಲ, ಅದನ್ನ ಎಣ್ಣೆ ಹಚ್ಚಿ ಸಣ್ಣಗ ಉಳ್ಳಿ ಹರಿಬೇಕು. ಕಡುಬಿನ ಹಳೆ ಹಾಕ್ತೇವಲ್ಲ, ಹಂಗ ಹಾಳಿ ಹಾಕಿ ಆ ಹಾಳಿ ಒಳಗ ಉಂಡಿ ತುಂಬಿ ಕಡುಬಿನ ಥರ ಮಡಚ್ಬೇಕು. ಆಮೇಲೆ ಚಂದಗ ಸಣ್ಣ ನೂರಿ ಒಳಗ ಉಗಿ ಒಳಗ ಚಂದಗ ಬೇಯಿಸ್ಬಿಟ್ವಿ ಅಂತಂದ್ರ, ತುಪ್ಪ ಹಚ್ಕೊಂಡು ತಿಂದ್ವಿ ಅಂತಂದ್ರ ಆ ಕಾಳು ಮೆಣಸಿನ ಕಡುಬಿಗೆ ಕೆಮ್ಮು ನೆಗಡಿ ಅನ್ನೋದು ಹೇಳಾಕ ಹೆಸರಿಲ್ದಂಗೆ ಹೊಕ್ಕತ್ ನೋಡ್ರಿ. ಅಲ್ಲ ಅಲ್ಲ, ನನ್ನ ಸಸಿ ನೋಡ ಎಷ್ಟು ಚಂದ ಕಾಳು ಮೆಣಸಿನ ಕಡುಬು ಮಾಡೋದು ಕಲ್ತಾಳ. ನಡಿಯೇವ ನಡಿ, ತಂಡಿ ಭಾಳ ಐತಿ. ನೀನು ನೀರಾಗ ಬೆಳಿಗ್ಗೆ ತಂಪನ್ಯಾಗ ಕೆಲಸ ಮಾಡಿರ್ತೀವಿ, ನಿಂಗೂ ತಂಪು ತಗೊಂಡಿರ್ತೈತಿ. ಚಲೋ ಹೊತ್ನ್ಯಾಗ ಕಡುಬು ಮಾಡೋಣ, ಎಲ್ಲಾರು ಎರಡೆರಡು ಕಡುಬು ತಿಂದು ಆರಾಮಿರೋಣ. ಹ್ಞೂ ರೀ ಅತ್ತಿ, ಮಾಡೋಣ ನಡ್ರಿ. ನಮ್ಮ ಈ ವಿಡಿಯೋ ನೋಡಾಕತ್ತಿರೋ ನಿಮ್ಮೆಲ್ಲರಿಗೂ ನಮಸ್ಕಾರಗಳು ರೀ. ಮತ್ತು ಕಾಳು ಮೆಣಸಿನ ಕಡುಬು ಹೆಂಗೆ ಮಾಡೋದು ಅಂತ ಹೇಳಿ ನೋಡಿದ್ರಲ್ಲ, ನೀವು ನಿಮ್ಮ ಮನೆ ಒಳಗಡೆ ಕಾಳು ಮೆಣಸಿನ ಕಡುಬು ಮಾಡ್ಕೊಂಡು ತಿನ್ರಿ. ಹಂಗೆ ಕಾಳು ಮೆಣಸಿನ ಕಡುಬು ಹೆಂಗಾಗಿದ್ವು ಅಂತ ಹೇಳಿ ಬಂದು ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡಿರಿ. ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮಗೆ ಯಾವಾಗಲೂ ಸಪೋರ್ಟ್ ಮಾಡ್ಕೊತ ಇರ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ Crazy Cartoon Comedy YouTube channel.